ಹಲೋ ಫ್ರೆಂಡ್ಸ್, ಇಲ್ಲಿ ಅಕ್ಕಿ ಹಬ್ಬನೇ ನಡೀತಾ ಇದೆ. ನಾನು ಇವಾಗಾಗ್ಲೇ ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಒಂಬತ್ತನೇ ಹತ್ತನೇ ತಾರೀಕು ನಂಜರಾಜ ಬಹದ್ದೂರ್ ಚೌಲ್ಟ್ರಿಲಿ ಅಕ್ಕಿ ಮೇಳ ನಡೆಯುತ್ತೆ ಅಂತ. ನಾನು ಇಲ್ಲಿ ಬಂದಿದ್ದೀನಿ. ದೇಶದ ಹಲವಾರು ಭಾಗಗಳಿಂದ ಬಂದಿರುವ ಅಕ್ಕಿ ಜಾತಿಗಳನ್ನ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನಾವು ಕಾಣುವ ಪ್ರತಿಯೊಂದು ಜಾತಿ ಅಕ್ಕಿಗೂ ಒಂದ್ ಇತಿಹಾಸ ಇದೆ, ಒಂದ್ ನೆನ್ಪಿದೆ. ಹಾಗೇನೆ ನಮ್ಮ ಆಹಾರ ಸಂಸ್ಕೃತಿನ ಅದು ತೋರ್ಸತ್ತೆ. ಈ ಮೇಳ ಕೇವಲ ಒಂದು ಹಬ್ಬ ಅಲ್ಲ, ರೈತನ ಹೊಲದಿಂದ ನಮ್ಮ ತಟ್ಟೆ ತನಕ ಬರೋ ಒಂದು ಅದ್ಭುತ ಪ್ರಯಾಣ. ಈ ಅಕ್ಕಿ ಹಬ್ಬದ ಸ್ಪೆಷಲ್ ಮೂಮೆಂಟ್ಸ್ ನ ನಾನ್ ನಿಮ್ಗೆಲ್ಲ ತೋರಿಸ್ತೀನಿ. ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ, ಬನ್ನಿ. ನೋಡಿ, ಅಕ್ಕಿ ಮೇಳದಲ್ಲಿ ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ ಅಂತ. ಇಲ್ಲಿ ಸಹಜ ಸೀಡ್ಸ್ ಅವರು ಬೀಜಗಳನ್ನ ಇಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಕೆಲವೊಂದು ಬೀಜಗಳನ್ನ ಇಟ್ಟಿದ್ದಾರೆ. ನುಗ್ಗೆ ಬೀಜ, ಹೊಂಗೆ ಬೀಜ, ಕುಂಬಳಕಾಯಿ, ಸೋರೆಕಾಯಿ, ತುಪ್ಪದ ಹೀರೆ, ಪಪಾಯ ಬೀಜ, ಹೀಗೆ ಬೀಜಗಳನ್ನ ಇಟ್ಟಿದ್ದಾರೆ. ಜೊತೆಗೆ ಅಕ್ಕಿಗಳನ್ನ ಇಟ್ಟಿದ್ದಾರೆ. ಸರ್, ಯಾವ್ಯಾವ ತರ ಅಕ್ಕಿ ಇಟ್ಟಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಒಟ್ಟು ನಮ್ಮ ಹತ್ರ ಹದಿಮೂರು ತರ ಅಕ್ಕಿ ಇದೆ.
ಹಾ
ಇನ್ನು ಬೇರೆ ಬೇರೆ ವೆರೈಟೀಸ್ ಇದೆ, ಬಟ್ ಇಲ್ಲಿ ಪ್ರೋಗ್ರಾಮ್ಗೆ ಅಂತ ಹದಿಮೂರು ತರ ತಂದಿದ್ದೀವಿ.
ಹಾ
ಇಲ್ಲಿ ನೀವು ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೋದು, ಇದು ಎಚ್ ಎಂ ಟಿ ಅಂತ ಲೋಕಲ್ ಇದೆ, ನಮ್ಮ ಕರ್ನಾಟಕದ ಎಚ್ ಎಂ ಟಿ ವೆರೈಟೀಸ್ ಇದು.
ಹಾ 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 ಹಾ
ಇದಾದ್ಮೇಲೆ ನಿಮ್ಗೆ ದೊಡ್ಡಬೈರ್ನಲ್ಲೂ ಅಂತ, ಇದು ದೊಡ್ಡ ಇದು ಇಲ್ಲೇ ಲೋಕಲ್, ಇದು ಅಷ್ಟೇ ದೊಡ್ಡಬೈರ್ನಲ್ಲೂ ಅಂತ.
ಹಾ ಹಾ ಕೆಂಪಕ್ಕಿ.
ಕೆಂಪಕ್ಕಿ, ಕೆಂಪಕ್ಕಿ ಇದು ಸೀತಾಸಣ್ಣ ಅಂತ, ಇದು ಮಂಡ್ಯ ಲೋಕಲ್ ವೆರೈಟಿ.
ಹಾ ಹಾ ಓಕೆ. ಹಾ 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 ಹಾ
ಇದಾದ್ಮೇಲೆ ಇಲ್ಲೇನ್ ನೋಡ್ತೀರಾ, ಇದು ಡಯಾಬಿಟಿಸ್ ಪೇಷಂಟ್ಸ್ಗೆ ಅಂತಾನೆ ಇರುವಂತದ್ದು. ಯಾಕಂದ್ರೆ ಇದ್ರಲ್ಲಿ ನಮ್ಗೆ ಕಾರ್ಬೋಹೈಡ್ರೇಟ್ ಮತ್ತೆ ಶುಗರ್ ಕಂಟೆಂಟ್ ಇರೋದಿಲ್ಲ.
ಹಾ ಹಾ ಹಾ
ಸೊ ಅಕ್ಕಿ ಕೆಂಪಿದೆ, ಬಟ್ ಆದ್ರೂ ಅವರು ಒಂದ್ ನೈಟ್ ಸೋಕ್ ಮಾಡಿ ಮಾರನೇ ದಿವಸ ರೆಗ್ಯುಲರ್ ಏನ್ ಕುಕ್ ಮಾಡ್ತಾರೆ ಅದೇ ತರ ಕುಕ್ ಮಾಡಿದ್ರೆ ಆ, ಬಳಸ್ಬೋದು.
ಹಾ ಹ್ಮ್
ಆದ್ರೆ ರಾತ್ರಿ ಒಂದಿನ ನೆನೆ ಹಾಕ್ಬೇಕು, ಅದೊಂದೇ ಅಷ್ಟೇ.
ಹಾ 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 ಹ್ಮ್ ಹಾ ಹಾ ಹಾ
ಇದು ಜೀರಿಗೆ ಸಾಂಬಾ ಅಂತ, ಇದು ತಮಿಳ್ನಾಡು ವೆರೈಟಿ. ಮಾಮೂಲಿ ನಮ್ ಕಡೆ ಹೆಂಗೆ ಜೀರಿಗೆ ಅಕ್ಕಿ ಅಂತೀವಿ, ಸೇಮ್ ಅದೇ ತರನೇ ಪೂರ್ತಿ ಸಣ್ಣ ಇರುತ್ತೆ.
ಹಾ ಹಾ
ಆ, ಮೇಲೆ ಒಂದ್ ಲೇಯರ್ ಮಾತ್ರ ತೆಗ್ದಿದ್ದಾರೆ ಅಷ್ಟೇ.
ಹಾ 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 ಅರ್ಶಿನ ಪುಡಿ.
ಇದು ಅದಾದ್ಮೇಲೆ ಅಷ್ಟ ಲೋಕಲ್ ಇಲ್ಲ ಇದೆ. ಆಮೇಲೆ ಇದನ್ನು ಅಷ್ಟೇನೆ ನೋಡಿ, ನೀವು ರವೆ ಹೆಂಗ್ ಬಳಸ್ತೀವಿ ಉಪ್ಪಿಟ್ಟು ಮಾಡಕ್ಕೆ, ಅದೇ ತರನೇ ಇದು ಅಕ್ಕಿನೇ.
ಹಾ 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 ಅಕ್ಕಿನೇ. ಹಾ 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 ನುಚ್ಚಕ್ಕಿ ಅಂತಾರಲ್ಲ ಆ ತರ.
ಹಾ, ಇದು ಉಪ್ಪಿಟ್ಟು ಮಾಡಕ್ಕೆ ಅಂತಾನೆ ಇರುವಂತ ವೆರೈಟಿ. ಅದು ಉಪ್ಪಿಟ್ಟು ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಹೌದು, ಉಪ್ಪಿಟ್ಟಿಗೆ ಅಂತಾನೆ ಸಪ್ರೇಟ್ ಆಗೇ ಇದೆ.
ಹಾ ಹಾ ಓಕೆ. ಹಾ
ಅದಾದ್ಮೇಲೆ ಇದನ್ನು ಅಷ್ಟೇ ತಮಿಳ್ನಾಡು ವೆರೈಟಿ ಮಪಿಗಲ್ ಸಾಂಬಾ ಅಂತ.
ಹಾ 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 ಹ್ಮ್ ಹ್ಮ್
ಇದನ್ನು ಅಷ್ಟೇ ರಾತ್ರಿ ಇಡೀ ನೆನೆ ಹಾಕ್ಬೇಕು, ಮಾರನೇ ದಿವಸ ರೆಗ್ಯುಲರ್ ತರ ಕುಕ್ ಮಾಡ್ಬೋದು. ಅದಾದ್ಮೇಲೆ ಇದು ಗೌರಿ ಸಣ್ಣ ಅಂತ, ಇದನ್ನು ಅಷ್ಟೇ ನಮ್ದು ಲೋಕಲ್ ಇಲ್ಲೇ.
ಅದಾದ್ಮೇಲೆ ಇದು ಬಾಸ್ಮತಿ.
ಬಾಸ್ಮತಿ.
ಬಾಸ್ಮತಿ ನಾವು ಅಂದ್ರೆ ಲೋಕಲ್ ಅಲ್ಲಿ ಬೆಳೆಕಲ್ಲ, ಹೊರಗಡೆ ಅಂತಾರೆ, ಆದ್ರೆ ಇದು ಇಲ್ಲೇ ಬೆಳೆದಿರುವಂತದ್ದು ಬೆಂಗಳೂರು ಸುತ್ತಮುತ್ತ ಗ್ರಾಮಾಂತರದಲ್ಲಿ.
ಹಾ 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 ಇದು ಎಷ್ಟು ವರ್ಷದ ಹಳೇದು ಸರ್?
ಇದು ಒಂದು ಆರರಿಂದ ಒಂದ್ ತಿಂಗಳು, ಒಂದ್ ವರ್ಷದ ಹಳೇದು.
ಹಾ ಸರಿ.
ಹಾ, ಆಮೇಲೆ ಇದು ಆಲ್ರೆಡಿ ಇದು ಪ್ಯಾಕಿಂಗ್ ಅಲ್ಲಿ ನೈಟ್ರೋಜನ್ ಇರೋದ್ರಿಂದ ನಿಮ್ಗೆ ಒಂದ್ ವರ್ಷ ಇಕ್ಕಿದ್ರು ಹಾಳಾಗಲ್ಲ, ಆರಾಮಾಗಿ ಲಾಂಗ್ ಟೈಮ್ ಅಲ್ಲಿ ಸ್ಟೋರ್ ಮಾಡ್ಬೋದು.
ಹಾ ಹಾಳಾಗಲ್ಲ. ಓಕೆ. ಹಾ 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 ಹಾ
ಅದಾದ್ಮೇಲೆ ಇದು ಬ್ಲಾಕ್ ರೈಸ್. ಬ್ಲಾಕ್ ರೈಸ್ ನಮ್ಗೆ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟ್.
ಹಾ
ಏನು ಇದು ಅಂತಂದ್ರೆ ನೀವು ಒಂದ್ ನೈಟ್ ಇದನ್ನು ಅಷ್ಟೇ ಸೋಕ್ ಮಾಡ್ಬೇಕು, ಮಾರನೇ ದಿವಸ ಕುಕ್ ಮಾಡ್ಬೋದು.
ಸೋಕ್ ಮಾಡಿ.
ಸ್ವೀಟ್ ಗಿಟ್ ಏನೇ ಮಾಡಂಗಿದ್ರು ಬ್ಲಾಕ್ ರೈಸ್ ಯೂಸ್ ಮಾಡಿದ್ರೆ ತುಂಬಾ ಮೆಡಿಸಿನ್ ಕಂಟೆಂಟ್ ಇರೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ ಮತ್ತೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದು.
ಓಕೆ ಹಾ ಇದು ರೇರ್ ಆಗಿ ಸಿಗೋ ರೈಸ್ ಅಲ್ವಾ?
ಹೌದು ಹೌದು, ಬ್ಲಾಕ್ ರೈಸ್ ಎಲ್ಲ ರೇರ್ ಇದು.
ಹಾ ಹಾ ಹಾ
ಅದಾದ್ಮೇಲೆ ಇದು ಅಷ್ಟೇ ಆ ಸೋಯಾಮಲ್ಲಿ ಅಂತ, ಇದು ಅಷ್ಟೇ ರಾ ರೈಸ್.
ಹಾ ಹ್ಮ್ ಹ್ಮ್ ಹ್ಮ್
ಇದು ರಾ ರೈಸ್ ಇದನ್ನ ಬೇಕಾ ಸ್ಟೀಮ್ ಅಲ್ಲೂ ಮಾಡ್ಬೋದು, ಕುಕ್ ಮಾಡ್ಬೋದು.
ಹಾ ಓಕೆ ಹಾ
ಅದಾದ್ಮೇಲೆ ಇದು ರೆಡ್ ರೈಸ್ ರೆಗ್ಯುಲರ್.
ಹಾ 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 ರಾಜ್ಮಡಿ ಹಾ ಇದು ಕೆಂಪು ಅವಲಕ್ಕಿ.
ಇದು ರಾಜ್ಮಡಿ, ನಮ್ಮ ಲೋಕಲ್ ರಾಜ್ಮಡಿ ರೈಸ್. ಹೌದು. ಆಮೇಲೆ ಇದು ರಾಜ್ಮುಡಿದೆ, ನಾವು ಅವಲಕ್ಕಿ ಮಾಡ್ಸಿದೀವಿ,
ಆ, ರಾಜ್ಮಡಿ ಅಕ್ಕಿಲೇ ಅವಲಕ್ಕಿ ಮಾಡಿರೋದು.
ಅವಲಕ್ಕಿ ಮಾಡಿರೋದು.
ಹಾ ಹಾ ಹಾ
ಅದಾದ್ಮೇಲೆ ಈಗ ಇದು
ಹಾ ಹಾ ಓಕೆ ಹಾ ಹಾ ಅಕ್ಕಿ ಶಾವ್ಗೆ.
ಜಾಗ್ರಿ, ನಮ್ಗೇನು ಬೆಲ್ಲದ ಪೌಡರ್ ಮಾಡಿದೀವಿ ಕಾಫಿ ಟೀಗೆ ಅಂತ. ಆಮೇಲೆ ಇದು ಅಷ್ಟೇ, ಆ ಇದು ಅಕ್ಕಿದು, ಅಕ್ಕಿ ಶಾವ್ಗೆ, ಇದು ಗೋಧಿದು, ಇದು ರಾಗಿದು, ಇದ್ರಲ್ಲೇ ಮೂರು ವೆರೈಟಿ ಇದೆ.
ಹಾ Okay sir, okay
ಸೊ ಸದ್ಯಕ್ಕೆ ಈ ಮೇಳದಲ್ಲಿ ನಾವು ಇಷ್ಟು ಐಟಮ್ಸ್ ತಂದಿದ್ದೀವಿ.
okay sir, okay sir, ಆಯ್ತು. Thank you sir, thank you. Thank you. ನೋಡಿ ನಮ್ಮ ರೈತರ ಅಕ್ಕಿ ಹಬ್ಬದ ಸಂಭ್ರಮ ಹೆಂಗಿದೆ ಅಂತ. ಆ ಇಲ್ಲಿ ಸುಮಾರು ರೈತರು ಬಳಸ್ತಿದ್ದ ಉಪಕರಣಗಳನ್ನ ಇಟ್ಟಿದ್ದಾರೆ. ಇದೆಲ್ಲ ತುಂಬಾ ಹಳೆ ಕಾಲದ್ದು, ಇವಾಗೆಲ್ಲ ಮೆಷಿನ್ಸ್ ಬಂದ್ಬಿಟ್ಟಿದೆ. ಆ ಹಳೆ ಕಾಲದಲ್ಲಿ ಈ ತರದ್ದು ಉಪಕರಣಗಳನ್ನ ಇಟ್ಕೊಂಡಿದ್ರು. ಈ ತರದ್ದು ಇದು ಇದೇನಕ್ ಬಳಸ್ತಾರೆ ಅಂತ ನನ್ಗೆ ಗೊತ್ತಿಲ್ಲ. ಒಂದ್ರಿ ಇಲ್ಲಿ ನೋಡಿ ಕಾಳಲ್ಲಿ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ಭತ್ತದಲ್ಲಿ ವಿಧ ವಿಧವಾದ ಭತ್ತ ಅಕ್ಕಿಗಳು ರಂಗೋಲಿ ತರ ಮಾಡಿ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಹಿಂಗೆ ಇಲ್ಲಿ ಮಣ್ಣಿನ ಹಸು ಹುಲ್ಲು ಇಟ್ಟು ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಇಲ್ಲಿ ಇದೊಂದು ರಂಗೋಲಿ. ಹಾಗೆ ಇಲ್ಲಿ ತುಂಬಾ ಸ್ಟಾಲ್ಸ್ ಇಟ್ಟಿದ್ದಾರೆ. ಈ ಸ್ಟಾಲ್ಸ್ ಎಲ್ಲ ನಾನು ಹಳೇದು ಮೇಳಗಳಲ್ಲಿ ಹೇಳಿದೀನಿ, ಹಲಸು ಮೇಳ, ಕಾಳು ಮೇಳ, ಅದ್ರಲ್ಲೆಲ್ಲ ಈ ಸ್ಟಾಲ್ಸ್ ನೆಲ್ಲ ತೋರ್ಸಿದೀನಿ. ಹಾಗೆ ಇಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ಸ್, ಇಲ್ಲಿ ಉತ್ತರ ಕರ್ನಾಟಕದ್ದು ಊಟ, ಇಲ್ಲಿ ನ್ಯಾಚುರಲ್ ಜ್ಯೂಸ್ಗಳು ಜೊತೆ ಕಾಂಡಿಮೆಂಟ್ಸ್. ನೀವ್ ಒಂದ್ಸಲ ನಂದು ಕಾಳು ಮೇಳ ಮತ್ತೆ ಹಲಸಿನ ಮೇಳದ ವಿಡಿಯೋನ ನೋಡಿ, ಈ ಸ್ಟಾಲ್ಗಳ ಬಗ್ಗೆ ಮಾಹಿತಿ ಸಿಗತ್ತೆ. ಸೊ ಇದು ಹಲ್ವಾಗಳು, ನ್ಯಾಚುರಲ್ ಹಲ್ವಾಸ್.
ಜೇನುತುಪ್ಪ. ಸೊ ಈ ಕಡೆ ಬಂದ್ರೆ ಹ್ಮ್ ಹಲವಾರು ತರದ್ದು ಅಕ್ಕಿ ಜಾತಿಗಳನ್ನ ಇಟ್ಟಿದ್ದಾರೆ ಇಲ್ಲಿ. ನಾನು ಇದನ್ನ ಒಂದೊಂದಾಗಿ ತೋರಿಸ್ತೀನಿ ನಿಮ್ಗೆ. ಇಪ್ಪತ್ತೈದಕ್ಕೂ ಹೆಚ್ಚು ಅಕ್ಕಿ ತಳಿಗಳು ಇದೆ ಅಂತ ಹೇಳಿದ್ದೆ. ನೋಡಿ, ಇಲ್ಲೆಲ್ಲಾನು ಇಟ್ಟಿದ್ದಾರೆ. ಇದನ್ನೆಲ್ಲ ಒಂದೊಂದಾಗಿ ನಾನ್ ನಿಮ್ಗೆ ತೋರಿಸ್ತೀನಿ. ಅಲ್ಲೇ ಅದ್ರದ್ದು ಅಕ್ಕಿದು ಗುಣಲಕ್ಷಣ ಮತ್ತೆ ಅಡ್ಗೆ ಅದ್ರಲ್ಲಿ ಏನೇನ್ ಮಾಡ್ಬೋದು ಅಂತ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ ನಾನ್ ನಿಮ್ಗೆ. ಮಹದಿ ಅಕ್ಕಿ, ಡಾಂಗಿ ಅಕ್ಕಿ, ಕಂದಸಾಲೆ, ಎಚ್ ಎಂ ಟಿ, ದೊಡ್ಡ ಬೈರಾನೆಲ್ಲು, ಕೆಂಪಕ್ಕಿ, ಇಂದ್ರಾಣಿ ಅಕ್ಕಿ, ಗಿಣಿಸಾಲಿ, ಕುಚ್ಚಲಕ್ಕಿ, ನಾವು ಕುಸುಬ್ಲಕ್ಕಿ ಅಂತೀವಲ್ಲ ಅದು, ದೋಡಿಗ, ಉದರಸಾಳಿ, ಬೆಳಗಾವಿ ಬಾಸುಮತಿ, ಮೈಸೂರು ಸಣ್ಣ, ಕರಿಗಿಜವಲಿ, ರಾಜಮುಡಿ, ರತ್ನಚೂಡಿ, ಕೆಂಪು ಮುಂಡಗ, ಬರ್ಮಾ ಬ್ಲ್ಯಾಕ್, ಇದು ಸಿದ್ಧ ಸಣ್ಣ ಭತ್ತ. ಹೀಗೆ ತುಂಬಾ ಅಕ್ಕಿ ಜಾತಿಗಳಿವೆ ಇಷ್ಟು. ಹಾಗೆ ಇಲ್ಲಿ ಸಿರಿಧಾನ್ಯನ ಇಟ್ಟಿದ್ದಾರೆ, ನವಣೆ, ಬರ್ಗು ಈ ತರ. ನೋಡಿ, ಇದು ಬರ್ಮಾ ಬ್ಲ್ಯಾಕ್ ಅಕ್ಕಿ, ಕೋರ್ಲೆ, ಸಿದ್ಧ ಸಣ್ಣ, ಅಭಿಲಾಷ ಅಕ್ಕಿ ಅಂತ. ಸೊ ಇದನ್ನೆಲ್ಲ ನಾವು ಎಷ್ಟೊಂದ್ ತರದ ಅಕ್ಕಿನ ಕೇಳೇ ಇರಲ್ಲ. ಸೊ ಇಷ್ಟು ಜಾತಿ ಅಕ್ಕಿಗಳಿದೆ ಇಲ್ಲಿ. ವುಡನ್ ಐಟಮ್ಸ್ ಇಟ್ಟಿದ್ದಾರೆ ಸ್ವಲ್ಪ, ಜೊತೆಗೆ ಪೂಜಾ ಐಟಮ್ಸ್ ಇಟ್ಟಿದ್ದಾರೆ. ನೋಡಿ, ಇದು ಪಗಡೆ ದಾಳ, ನನ್ ಫೇವ್ರೆಟ್ ಗೇಮ್ ಇದು ಪಗಡೆ. ಹಾಗೆ ಮರದ ಸ್ಪೂನು, ಮರದ ಬಾಚಣಿಗೆಗಳು, ಹೀಗೆ ಇಲ್ಲಿ ಸುಮಾರು ಐಟಮ್ಸ್ ಇಟ್ಟಿದ್ದಾರೆ. ಇದು ಬರೀ ಹೂವೊಂದು ಬೀಜಗಳಿಟ್ಟಿದ್ದಾರೆ, ಸೇವಂತಿಗೆ ಹೂವದ ಗಿಡಗಳಿಟ್ಟಿದ್ದಾರೆ. ನೋಡಿ, ಟೀ ಪುಡಿ ಸೋಸೋದಂತೆ ಇದು. ನಾವು ಪ್ಲಾಸ್ಟಿಕ್ ಅಲ್ಲಿ ನೋಡಿರ್ತೀವಿ, ಇಲ್ಲ ಅದು ಸ್ಟೀಲ್ ಅಲ್ಲಿ ನೋಡಿರ್ತೀವಿ. ಈ ತರ ಬಿದ್ರಲ್ಲಿ ಮಾಡಿರೋದಿದೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಅಲ್ವಾ? ಹೀಗೆ ಸುಮಾರು ಐಟಮ್ಸ್ ಇಟ್ಟಿದ್ದಾರೆ. ಈಕೋ ಫ್ರೆಂಡ್ಲಿ ಐಟಮ್ಸ್, ಬ್ರಷ್ಗಳು ಮತ್ತೆ ಬಾಟಲ್ಸ್. ಇದು ಸಿಲಿಕಾನ್ ವಾಟರ್ ಬಾಟಲ್. ಸ್ವಲ್ಪ ನೀರ್ ಬೇಕು ಅಂದ್ರೆ ಇಷ್ಟಿರುತ್ತೆ, ಇಷ್ಟಕ್ ಮಾಡ್ಕೋಬಹುದು. ಇಲ್ಲ ಜಾಸ್ತಿ ನೀರ್ ಬೇಕು ಅಂದ್ರೆ ಇಷ್ಟಕ್ ಮಾಡ್ಕೋಬಹುದು. ಚೆನ್ನಾಗಿದೆ ಅಲ್ವಾ?
ನಮಸ್ತೆ ಸರ್.
ನಮಸ್ಕಾರ ತಾಯಿ.
ಸರ್, ಏನ್ ಇದು ಇಟ್ಟಿರೋದು ನೀವು?
ಇದು ಮಣ್ಣಿಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ ಮಾಹಿತಿ ಕೊಡುವಂತ ಒಂದು ಮಳಿಗೆ.
ಹಾ. ಓಕೆ ಹಾ.
ಇವತ್ತು ಮಣ್ಣು ನಮ್ಗೆ ಗೊತ್ತಿದೆ, ನಮ್ಮ ಇಡೀ ಬದುಕಿಗೆ ಮಣ್ಣೇ ಆಧಾರ.
ಹಾ. ಹೌದು. ಹ್ಮ್.
ಪುರಂದರದಾಸ್ ಹೇಳ್ತಾರೆ, ಮಣ್ಣ ಬಿಟ್ಟವರಿಗೆ ಆಧಾರವಿಲ್ಲ, ಅನ್ನದ ನೀರ ಕೇಳಿರಯ್ಯ, ಮಣ್ಣಿಂದ ಕಾಯ ಮಣ್ಣಿಂದ ಜೀವ. ಹಾಗಾದ್ರೆ ನಮಗೆ ಕೊಡೋ ಮಣ್ಣು, ಅನ್ನ ಕೊಡುವಂತ ಮಣ್ಣು, ನಮ್ಮ ಆಧಾರ ಆಶ್ರಯ ಕೊಡುವಂತ ಮಣ್ಣು ಹೇಗಿದೆ ಅಂದ್ರೆ, ಒಂದ್ ಕಡೆ ನೋಡಿ ಇಲ್ಲಿ ಆ ಮೇಲ್ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ.
ಹಾ. ಹಾ.
ಇವ ನಮಗೆ ಕೊಚ್ಕೊಂಡು ಹೋಗ್ತಾ ಇದೆ ಸರಿ, ಎಷ್ಟು ಕೊಚ್ಕೊಂಡು ಹೋಗ್ತಾ ಇದೆ ಅನ್ನೋದು ಗೊತ್ತಿಲ್ಲ, ಇದು ಮಾಹಿತಿ ಕೂಡ ಗೊತ್ತಿಲ್ಲ.
ತೆಗೀರಿ. ಹಾ. ಹಾ.
ಹಾಗಾಗಿ ನಮ್ಮ ಉದ್ದೇಶ ಏನಂದ್ರೆ, ರೈತರಿಗೆ ತಮ್ಮ ಹೊಲದ ಮಣ್ಣುಗಳನ್ನ ತಾವೇ ಪರಿಶೀಲನೆ ಮಾಡೋದು, ನಾವೇ ಪರೀಕ್ಷೆ ಮಾಡೋಣ, ಆ ಮಣ್ಣಿನ ಭೌತಿಕ ಸ್ಥಿತಿ ಏನಿದೆ, ಅದರ ಗುಣಮಟ್ಟ ಹೇಗಿದೆ, ಅದು ಕೆಟ್ಟೋಗಿದ್ರೆ ಅದನ್ನ ಸುಧಾರಣೆ ಮಾಡೋದು ಹೇಗೆ ಅಂತ ತಿಳುವಳಿಕೆ ಕೊಡೋದು ನಮ್ಮ ಉದ್ದೇಶ.
ಹಾ. ಹಾ ಹಾ ಹಾ. ಹಾ. ಹ್ಮ್ ಹ್ಮ್ ಹ್ಮ್.
ಅದಕ್ಕೇನೆ ಮಣ್ಣು ವಿಜ್ಞಾನ ಮಾಹಿತಿ ಅಂತ ಹೇಳಿ ಇಟ್ಕೊಂಡಿರೋದು.
ಓಕೆ. ಹಾ ಹಾ ಹಾ.
ಉತ್ತಮ ಫಲವತ್ತ ಮಣ್ಣು ಅಂತಂದ್ರೆ ನೋಡಿ, ಬಣ್ಣದಲ್ಲಿ ಚೆನ್ನಾಗಿರ್ಬೇಕು, ವಾಸನೆ ಇರ್ಬೇಕು, ಮಳೆ ಬಂದ್ರೆ ನೀರ್ ಕುಡಿಯುವಂತ ರೀತಿನಲ್ಲಿ ಇರ್ಬೇಕು, ಹೌದಲ್ವಾ?
ಹಾ. ಹಾ ಹಾ ಹಾ. ಹಾ. ಹೌದು. ಹಾ. ಹ್ಮ್.
ಮುಟ್ಟಿದಾಗ ತಂಪಾಗಿರ್ಬೇಕು, ಕಸ ಕಡ್ಡಿ ಕಾಣಿಸ್ಬೇಕು, ಹೌದಲ್ವಾ ತಾಯಿ?
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹೌದು ಹೌದು. ಹ್ಮ್.
ಆದ್ರೆ ಇವತ್ತು ಏನಾಗಿದೆ, ನಮ್ಮೆಲ್ಲರ ಈ ಮಣ್ಣು ನಮಗ್ ಅನ್ನ ಕೊಡುವಂಥದ್ದು ನೋಡಿ ಯಾವ ರೀತಿ ಗಟ್ಟಿಯಾಗಿದೆ, ಕಾಂಪ್ಯಾಕ್ಟ್ ಆಗಿದೆ.
ಹ್ಮ್. ಈ ತರ. ಹಾ ಹೌದು.
ರಸಗೊಬ್ಬರ ಒಳಗಡೆ ಹೋಗಿ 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 ನೀರು ಕೂಡ ಇಂಗದೇ ಇರೋ ರೀತಿನಲ್ಲಿ ಆಗೋಗ್ಬಿಟ್ಟಿದೆ.
ಹ್ಮ್. ಹಾ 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 ಹಾ.
ಸೊ ಹಾಗಾಗಿ ನಾವೇನೇ ಬೆಳೆ ಬೆಳೆದ್ರು ಆ ಮಣ್ಣಿನ ರಚನೆ ಹಾಳಾಗೋಗಿರೋದ್ರಿಂದ ನೀರು ಇಂಗುತ್ತಾ ಇಲ್ಲ.
ಹ್ಮ್. ಹಾ ಹಾ ಹಾ. ಹಾ.
ನೀರ್ ಇಂಗಿದ್ರೆ ತಾನೇ ಗಿಡದ ಬೇರುಗಳು ಬೇರುಗಳು ಕೆಳಗಡೆ ಹೋಗೋದಕ್ಕೆ ಸಾಧ್ಯ.
ಹೌದು ಹೌದು. ಹಾ.
ಸೊ ಹಾಗಾಗಿ ನಾವು ಮೂಲತಃ ಈ ಮಣ್ಣನ್ನ ಪರಿಶೀಲನೆ ಮಾಡ್ಬೇಕಾದ್ರೆ ಮಣ್ಣಿನ ಮರಳು, ಗೋಡು, ಜೇಡಿ ಕಣಗಳು ಏನಿದೆ ಮೊದಲು ನೋಡ್ಬೇಕು.
ಹ್ಮ್. ಹಾ. ಹಾ ಹಾ ಹಾ.
ಅದನ್ನ ಒಂದು ಸರಳವಾದ ವಿಧಾನ ಅಂದ್ರೆ ಬಾಟಲ್ ನೀರು.
ಹಾ.
ಹೊಲದಲ್ಲಿ ಮಣ್ಣನ್ನ ಅರ್ಧ ಬಾಟ್ಲು ಮಣ್ಣನ್ನ ತುಂಬಿಸಿ ಮುಕ್ಕಾಲ್ ಭಾಗ ನೀರ್ ಹಾಕಿ ಚೆನ್ನಾಗಿ ಕಲಕಿ ಇಟ್ಬಿಟ್ರೆ ಅದ್ರಲ್ಲಿ ಸ್ವಲ್ಪ ಹೊತ್ತು ಸೆಟ್ಲ್ ಆದ್ಮೇಲೆ ಕೆಳಭಾಗದಲ್ಲಿ ಮರಳಿರುತ್ತೆ ನೋಡಿ.
ಹಾ. ಹ್ಮ್.
ಇಲ್ಲಿ ಮುಟ್ಟಿ ಸುಮ್ಮನೆ ಕೆಳಗಡೆ ಕೆಳಗಡೆ ತರಿ ತರಿ ತರಿಯಾಗಿ, ಹೌದಾ?
ಹಾ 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 ಹಾ. ಹಾ ಕೆಳಗಡೆ. ಹಾ ಹೌದು.
ನಮ್ಮ ಇದು ಸ್ವಲ್ಪ ಮೇಲೆ ಬನ್ನಿ, ಇಲ್ಲ ಮೇಲ್ಗಡೆ ಪೂರ್ತಿ.
ಹಾ ಹೌದು. ಹಾ.
ಸೊ ಇಲ್ಲೂ ಕೂಡ ಮರಳಿದೆ, ಇಲ್ಲಿ ಗೋಡಿದೆ, ಇಲ್ಲಿ ಜೇಡಿ ಅಂಶ ಇದೆ. ಸೊ ಆ ಮೂರು ಕಣಗಳನ್ನ ಇಲ್ಲಿ ತೋರಿಸಿರೋದು.
ಹಾ ಹಾ ಹಾ. ಹಾ.
ಇದು ಮರಳು, ಇದು ಗೋಡು, ಸ್ವಲ್ಪ ಇದಾಗಿದೆ, ಇದು ಜೇಡಿ ಪೌಡರ್.
ಹ್ಮ್. ಹ್ಮ್. ಹಾ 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 ಹಾ.
ಓಕೆ, ಈ ಮೂರು ಕಣಗಳು ಬೆರೆತ್ರೇನೆ, ಮಣ್ಣಲ್ಲಿರುವಂತ ಮರಳು, ಗೋಡು, ಜೇಡಿ ಕಣಗಳು ಬೆರೆತ್ರೇನೆ ಆ ಮಣ್ಣಿಗೆ ತಾಕತ್ತು ಬರೋದು, ಮಳೆ ನೀರು ಇರೋದು.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ಅದು ಬೆರಿಬೇಕು ಅಂತಂದ್ರೆ ಆ ಮೂರು ಕಣಗಳು ಅಂಟ್ಕೊಬೇಕು.
ಹ್ಮ್. ಹ್ಮ್ ಹ್ಮ್.
ಅಂಟ್ಕೊಬೇಕು ಅಂದ್ರೆ ಅಂಟೊಂದು ಸೃಷ್ಟಿ ಆಗ್ಬೇಕು.
ಹ್ಮ್.
ಆ ಸೃಷ್ಟಿ ಮಾಡೋದು ಯಾವ್ದು? ಮಣ್ಣಲ್ಲಿರುವಂತ ಸೂಕ್ಷ್ಮಾಣು ಜೀವಿಗಳು.
ಹಾ. ಹ್ಮ್ ಹ್ಮ್.
ಸೊ ನಮ್ಮ ಉದ್ದೇಶ ಏನು, ಯಾವುದೇ ಮಣ್ಣು ಫಲವತ್ತಾಗಬೇಕು ಅಂದ್ರೆ ಅದ್ರಲ್ಲಿ ಸಾವಯವ ಅಂಶ, ತೇವಾಂಶ, ಜೀವಾಂಶ ಇರ್ಬೇಕು.
ಹ್ಮ್. ಹ್ಮ್.
ಅದನ್ನ ಕೊಡುವಂತದ್ದು ನಮ್ಮಲ್ಲೇ ಇರುವಂತ ಬಿತ್ತನೆ ಬೀಜಗಳು, ಹಸಿರೆಲೆ ಗೊಬ್ಬರದ ಮೂಲಕ, ಅಥವಾ ನಮ್ಮಲ್ಲಿ ಇರುವಂತ ಕಸ ಕಡ್ಡಿಗಳು ಗೊಬ್ಬರ ಮಾಡೋದ್ರ ಮೂಲಕ, ಇಲ್ಲ ನಮ್ಮ ಪ್ರಾಣಿಗಳು ಸಗಣಿ ಮತ್ತೆ ಗಂಜಲ, ಕುರಿ ಉಂಡೆ ಈ ತರದ್ದು.
ಹ್ಮ್ ಹ್ಮ್. ಹ್ಮ್. ಹಾ ಹಾ ಹಾ. ಕುರಿ. ಹಾ.
ಸೊ ಇದನ್ನ ಮಾಡೋದ್ರಿಂದ ಏನಾಗುತ್ತೆ, ಮಣ್ಣಲ್ಲಿ ಜೀವ ಶಕ್ತಿ ಶುರು ಆಗ್ತಾ ಇದ್ದಂಗೆನೆ ಮಣ್ಣಿನ ಫಲವತ್ತತೆ ಜಾಸ್ತಿ.
ಹ್ಮ್. ಜಾಸ್ತಿ ಆಗತ್ತೆ.
ಅದಕ್ಕಾಗಿ ನಾವು ಬಹುಬೆಳೆಗಳನ್ನ ಬೆಳೆಸ್ಕೊಬೇಕು ಅಂತ ಹೇಳಿದ್ದು, ಅಲ್ಲಿ ಯಾರು ಬೆಳ್ಕೊಬೇಕು ಅಂತ ಇಲ್ಲಿ ಬಂದಿದ್ದೇನೆ.
ಹಾ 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 ಹಾ. ಹಾ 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 ಹಾ.
ಈ ಬಹುಬೆಳೆಗಳನ್ನ ಬೆಳೆಸೋದ್ರಲ್ಲೂ ಮೂಲ ಬೆಳೆ ಕಡಲೆಕಾಯಿನೋ, ರಾಗಿನೋ, ಜೋಳನೋ, ತೊಗರಿನೋ, ಹತ್ತಿನೋ ಯಾವುದೇ ಆಗಿರ್ಬೋದು.
ಹ್ಮ್. ಹಾ.
ಆದ್ರೆ ಅದ್ರ ಜೊತೆ ಆರು ಗುಣಗಳಿರುವಂತ ಬೆಳೆಗಳನ್ನು ಬೆಳೆಸ್ತಾ ಇದೀವಿ. ಆರು ಗುಣಗಳು ಯಾವುದು? ಮಣ್ಣಿಗೆ ಪೋಷಕಾಂಶ ಕೊಡುವಂತ ಬೆಳೆಗಳು, ಮಣ್ಣಿಗೆ ಅಲ್ಲಿ ಆಳವಾಗಿ ಹೋಗುವಂತದ್ದು.
ಹ್ಮ್.
ಯಾಕೆ ಪೋಷಕಾಂಶ ಕೊಡೋದು ತೊಗರಿ ಅವರೇ ಹಾಕ್ತಾ ಇದ್ರು ಜೊತೆಗೆ ಅಂತಂದ್ರೆ, ಒಂದು ಗಿಡ ತಾನು ಬೆಳೀತಾ ಇದ್ದಂಗೆ ಮಣ್ಣಿಂದ ಸಾರಾಂಶ ಇಟ್ಕೊಂಡ್ರೆ ಮತ್ತೊಂದು ಬೆಳೆ ಮಣ್ಣಿಗೆ ಸಾರಾಂಶ ಕೊಡ್ತಾ ಇದೆ.
ಹ್ಮ್ ಹ್ಮ್ ಕೊಡುತ್ತೆ. ಹಾ
ಒಂದು ಸೈಕಲ್ ಇದೆ. ಆಳ ಬೇರುಗಳು ಯಾಕೆ ಬೇಕು ಅಂದ್ರೆ, ಮಣ್ಣು ಗಟ್ಟಿಯಾದಾಗ ಅಥವಾ ಆಳ ಬೇರುಗಳು ಹೋದಾಗ ಕೆಳಗಡೆಗೆ ಮಳೆ ಬಂದ್ರೆ ಮಳೆ ನೀರು ಒಳಗಡೆ ಇಂಗೋದು, ಗಾಳಿ ಇಂಗೋದು, ಗಾಳಿ ಮಳೆ ನೀರು ಹೋದಾಗ ಮಣ್ಣು ತಂಪಾಗೋದು, ಬೇರೆ ಬೆಳೆಗಳಿಗೆ ಒಂದು ಉತ್ತೇಜನ ಕೊಡೋದು.
ಹ್ಮ್ ಹ್ಮ್
ಅಗಲವಾದ ಎಲೆಗಳು ಯಾಕೆ ಬೇಕು ಅಂದ್ರೆ ಫೋಟೋಸಿಂಥಸಿಸ್, ದ್ಯುತಿ ಸಂಶ್ಲೇಷಣೆ ನಡೆಯೋದಕ್ಕೆ ಸುಲಭ ಆಗುತ್ತೆ.
ಹಾ
ಇನ್ನ ಹಳದಿ ಹೂಗಳು ಬರುವಂತದನ್ನ ಬೆಳೆಸ್ತಾ ಇದ್ರು. ಈಗ ಸಾಸಿವೆ ಆಗ್ಬೋದು ಅಥವಾ ಚೆಂಡು ಆಗ್ಬೋದು ಇಂಥದ್ದು.
ಹಾ
ಯಾಕೆಂದ್ರೆ ಹಳದಿ ಹೂವಿಗೆ ದುಂಬಿಗಳು ಆಕರ್ಷಣೆ ಆಗುತ್ತೆ.
ಹಾ ಹಾ
ದುಂಬಿಗಳ ಆಕರ್ಷಣೆ ಬಂತು ಅಂತಂದ್ರೆ ಪರಾಗಸ್ಪರ್ಶ ನಡೆಯುತ್ತೆ.
ಹ್ಮ್ ಹ್ಮ್
ಆ ಪರಾಗಸ್ಪರ್ಶ ಆಗೋದಿಕ್ಕೆ ಅಂತ.
ಹಾ
ಇನ್ನು ಕೆಲವು ಬೆಳೆಗಳನ್ನ ಜೊತೆಗೆ ಬೆಳೀತಾ ಇದ್ದಿದ್ದೆ ಅಂದ್ರೆ ವಾಸನೆ ಇರೋದು, ಸ್ವಲ್ಪ ಘಾಟ್ ವಾಸನೆ ಇರೋದು.
ಹ್ಮ್
ಘಾಟ್ ವಾಸನೆ ಇತ್ತು ಅಂದ್ರೆ ಪೀಡೆಗಳು ಏನು ಬೆಳೆನ ಹಾಳು ಮಾಡಕ್ ಬರ್ತವೆ ಅವು ದೂರ ಹೋಗ್ತವೆ.
ಅದು ಹೋಗುತ್ತೆ. ಹ್ಮ್
ಆಮೇಲೆ ಆರನೇದಾಗಿ ಮಣ್ಣಿನ ಮೇಲೆ ಹೊದ್ ಹರಡ್ಕೊಂಡು ಬೆಳೆಯೋದು ಅಂದ್ರೆ ಬಿಸಿಲಿನಿಂದ, ಗಾಳಿಯಿಂದ, ಮಳೆಯಿಂದ ಆ ಮಣ್ಣಿಗೆ ರಕ್ಷಣೆ ಕೊಡುವಂತದ್ದು ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಹಿರಿಯರು ಈ ಸಸ್ಯಕೂಟ ಮಾದರಿನಲ್ಲಿ ಈ ವಿಧಾನವನ್ನ ಮಾಡಿಸಿದ್ದಾರೆ.
ಹಾ ಹಾ ಹಾ
ಯಾಕೆ ಇದು ಬಹಳ ಮುಖ್ಯ ಅಂದ್ರೆ, ಇವತ್ತೆಲ್ಲ ನಾವು ನೋಡಿ ಆರೋಗ್ಯವಾಗಿರ್ಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಹ್ಮ್
ಬಟ್ ಆರೋಗ್ಯ ಆಗಿರ್ಬೇಕು ಅಂದ್ರೆ ನನ್ನ ದೇಹದ ಪ್ರತಿಯೊಂದು ಭಾಗನೂ ಚೆನ್ನಾಗಿ ಕೆಲಸ ಮಾಡ್ಬೇಕು.
ಹೌದು. ಹ್ಮ್
ಅದಕ್ಕೆ ಬೇರೆ ಬೇರೆ ಪೋಷಕಾಂಶಗಳು ಬೇಕು.
ಹ್ಮ್
ಅದು ಸಿಕ್ಕಾಗ್ಲೇ ಹೌದಲ್ಲ, ಆ ಪೋಷಕಾಂಶ ಸಿಗೋದು ನಾನು ತಿನ್ನುವಂತ ಆಹಾರದಿಂದ.
ಆಹಾರದಲ್ಲಿ. ಹಾ
ಅಲ್ಲಿಗೆ ನನ್ನ ಆರೋಗ್ಯಕ್ಕೆ ಬೇಕಾಗಿರೋ ಪೋಷಕಾಂಶ ನನ್ನ ಆಹಾರದಲ್ಲೂ ಇರ್ಬೇಕು. ಆಹಾರ ಕೊಡೋದು ಗಿಡಗಳಾದ್ರೆ ಗಿಡದಲ್ಲೂ ಆ ಪೋಷಕಾಂಶ ಇರ್ಬೇಕು.
ಹೌದು ಹೌದು.
ಸೊ ಗಿಡದಲ್ಲಿದ್ದೇನೆ ಗಿಡದ ಎಲ್ಲಾ ಭಾಗಗಳು ಕೆಲಸ ಮಾಡ್ತವೆ.
ಹೌದು.
ಗಿಡಕ್ಕೆ ಮಣ್ಣಿಂದ ಸಿಗುತ್ತೆ ಅಂದ್ರೆ ಮಣ್ಣಲ್ಲೂ ಇರ್ಬೇಕು.
ಮಣ್ಣಲ್ಲೇ ಇರ್ಬೇಕು. ಹೌದು.
ಸೊ ಮಣ್ಣಿಗೆ ಹೆಂಗ್ ಬರುತ್ತೆ ಅಂದ್ರೆ ನಾವು ಹಾಕುವಂತ ತಿಪ್ಪೆ ಗೊಬ್ಬರ ಇಲ್ಲಿ ತೋರಿಸುತ್ತಲ್ಲ ಇಂಥದ್ದು ಮಣ್ಣಲ್ಲಿ ಹಾಕಿದ ತಕ್ಷಣ ಅದು ಏನು ಗಿಡದ ಬೇರುಗಳು ಹೀರ್ಕೊಂಡ್ಬಿಡಲ್ಲ.
ಹಾ ಹ್ಮ್ ಹ್ಮ್
ಈ ಜೀವಿಗಳಿದೆಲ್ಲ ಮಣ್ಣಲ್ಲಿರೋದು, ಈ ಜೀವಿಗಳು ಅದನ್ನ ತಿಂದು ಪೋಷಕಾಂಶಗಳಾಗಿ ಪರಿವರ್ತನೆ ಮಾಡ್ತವೆ.
ಹ್ಮ್ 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 ಹ್ಮ್
ಹಾಗಾಗಿ ನನ್ನ ಆರೋಗ್ಯಕ್ಕೆ ಮೂಲ ಇರೋದಲ್ಲಿ ಮಣ್ಣಲ್ಲಿ, ಮಣ್ಣಲ್ಲಿರೋ ಜೀವಿಗಳಲ್ಲಿ ನಿಜವಾದ ದೇವರುಗಳು ಅವು ಮಹಾನುಭಾವರು.
ಮಣ್ಣಲ್ಲಿ. ಹೌದು.
ಹಾಗಾಗಿ ಸಜೀವಿ ಮಣ್ಣು ಪೋಷಕಾಂಶಗಳ ತುಂಬುತ್ತೆ.
ಹಾ ಹ್ಮ್ ಹ್ಮ್
ಮಣ್ಣು ಬರೀ ಮಣ್ಣಲ್ಲ, ಅದರಲ್ಲಿ ಜೀವ ಇರೋದ್ರಿಂದ ಅದು ಬರೀ ಮಣ್ಣಲ್ಲ, ಸಜೀವಿ ಮಣ್ಣು.
ಸರಿ.
ಸೊ ಯಾರಾದ್ರೂ ಕೆಟ್ಟದಾಗ ಏ ಅವ್ನ ಬಾಯಿಗೆ ಮಣ್ಣು ಹಾಕಂದ್ರೆ ಹುಷಾರಾಗಿರ್ಬೇಕು ಇನ್ಮೇಲೆ, ಏ ಅದು ಜೀವ ಆಗ್ಯಪ್ಪ ಬದುಕ್ಬಿಡ್ತಾನೆ ಅಂತ.
ಹಾ ಹಾ
ನಾವು ಶಾಪ ಹಾಕೋ ಉದ್ದೇಶ ಅವ್ನು ಹೋಗ್ಲಿ ಅಂತ. ಅದೇ ಸಜೀವ ಮಣ್ಣು ಅಂದ್ರೆ ಅಂದ್ರೆ ಅಷ್ಟು ಸಾರಾಂಶ ಇದೆ.
ಹಾ ಹ್ಮ್
ಸೊ ಇದನ್ನ ಆ ಶಾಲಾ ಮಕ್ಕಳಿಗೆ, ರೈತರಿಗೆ, ಮತ್ತೆ ಪ್ರತಿಯೊಬ್ಬ ಗ್ರಾಹಕರಿಗೂ ಇವತ್ತಿಲ್ಲಿ ಏನು ಬಂದಿದ್ದಾರೆ ಪ್ರತಿಯೊಬ್ರು ಅಕ್ಕಿ ತಗೊಂತಾರೆ, ಧಾನ್ಯ ತಗೊಂತಾರಲ್ಲ, ಪ್ರತಿಯೊಂದು ಬೆಳೆನಲ್ಲೂ ಆ ಮಣ್ಣಲ್ಲಿರೋ ಜೀವಾಣುಗಳು ಸೃಷ್ಟಿ ಮಾಡಿರೋ ಪೋಷಕಾಂಶದಿಂದನೇ ಬಂದಿರೋದು.
ಹಾ ಹ್ಮ್ ಹೌದು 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 ಹೌದು.
ಸೊ ನಾನು ನೇರ ಅದಕ್ಕೆ ಋಣಿಯಾಗಿರ್ಬೇಕಲ್ಲ.
ಹಾ
ಸೊ ಒಬ್ಬ ಗ್ರಾಹಕನಾಗಿ ಕೂಡ ನನಗೆ ನನ್ನ ಮಣ್ಣು ಚೆನ್ನಾಗಿರ್ಬೇಕು, ನನಗೆ ಅನ್ನ ಕೊಡೋ ರೈತ ಮಣ್ಣು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಇಂಥವ್ರು ಪಾಪ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ ಆ ರೀತಿ.
ಹೌದು ಸರ್, ತುಂಬಾ ಜವಾಬ್ದಾರಿಯಿಂದ ಈ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಗೆ ಒಳ್ಳೇದಾಗ್ಲಿ sir. Thank you, thank you.
Jaya, thank you, thank you.
ಅಕ್ಕಿ ಮೇಳದ ವಾತಾವರಣ ಹೆಂಗಿದೆ? ತುಂಬಾ ಜನ ಅಕ್ಕಿ ಮೇಳಕ್ ಬಂದು ರೈತರನ್ನ ಪ್ರೋತ್ಸಾಹ ಮಾಡ್ತಿರೋದ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಡಿಫ್ರೆಂಟ್ ವೆರೈಟೀಸ್ ಪ್ರಾಡಕ್ಟ್ಸ್ ನೋಡಿ ನನ್ಗೂ ತುಂಬಾ ಖುಷಿ ಆಯ್ತು.
Give me a sense, give me a sense, give me a sense of forward motion. 'Cause we need to keep on going. 'Cause we need to keep on going. We need to be forward thinkers.
ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ಮೇಳ ಹಂಗಿತ್ತು ಅಂತ. ಇಲ್ಲಿ ಬಾಸುಮತಿ ಅಕ್ಕಿಯಿಂದ ಹಿಡಿದು ಕೆಂಪಕ್ಕಿ, ಕಪ್ಪಕ್ಕಿ, ಇನ್ನೂ ಸುಮಾರು ವೆರೈಟೀಸ್ ಅಕ್ಕಿ ಎಲ್ಲ ಇತ್ತು. ನಾನಂತೂ ನೋಡಿ ತುಂಬಾ ಖುಷಿ ಪಟ್ಟೆ. ನೀವು ನಾಳೆ ಬಂದು ಪ್ರೋತ್ಸಾಹ ಕೊಡಿ ಎಲ್ಲಾರ್ಗು. ಹಾಗೆ ನಾಳೆ ಹನ್ನೊಂದು ಗಂಟೆಗೆ ಚಿತ್ರಕಲೆ ಸ್ಪರ್ಧೆ ಇದೆ. ಹಾಗೆ ನಾಳೆ ಹನ್ನೆರಡುವರೆಗೆ ಅಡ್ಗೆ ಸ್ಪರ್ಧೆ ಇದೆ, ಅಕ್ಕಿ ಅಡ್ಗೆ ಸ್ಪರ್ಧೆ. ನೀವು ಮನೇಲೇ ಮಾಡ್ಕೊಂಡ್ ಬಂದು ಇಲ್ಲಿ ಪ್ರದರ್ಶನ ಮಾಡ್ಬೋದು. ನಾನು ಬರ್ತೀನಿ, ನೀವು ಬನ್ನಿ. Thank you friends.